Hello everyone, welcome to Suma home kitchen. ಇವತ್ತು ನಾವು ಕೊಬ್ಬರಿ ಹೋಳಿಗೆಯನ್ನು ಮಾಡೋಣ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ತೆಂಗಿನಕಾಯಿ 3, ಮೈದಾ ಹಿಟ್ಟು ಅರ್ಧ kg, ಅರ್ಧ kg ಬೆಲ್ಲ, ಸ್ವಲ್ಪ ಎಣ್ಣೆ. ಈಗ ಮೊದಲು ತೆಂಗಿನಕಾಯಿನ ಚೆನ್ನಾಗಿ ತುರಿದುಕೊಳ್ಳೋಣ. ವೈಟ್ ವೈಟ್ ಇರೋ ಭಾಗನ ತೆಗೆದುಕೊಳ್ಳಿ. ಒಂದು ಗ್ರೈಂಡರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಬೇಕಂದರೆ ನೀವು ಮಿಕ್ಸಿಯಲ್ಲೂ ಹಾಕ್ಕೋಬೋದು. ನಾನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಗ್ರೈಂಡರಲ್ಲಿ ಹಾಕಿ ರುಬ್ತಾಯಿದ್ದೀನಿ. ನುಣ್ಣಗಾಗಿದೆ. ಇವಾಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ದಪ್ಪ ತೆಳ್ಳನಾದ ಪಾತ್ರೆಗೆ ತಕ್ಕೊಳ್ಳಿ. ನಂತರ ಇದಕ್ಕೆ ತೊಗೊಂಡಿರೋ ಅರ್ಧ kg ಬೆಲ್ಲನೂ ಹಾಕ್ಕೊಂಬಿಡೋಣ. ನಂತರ ಸ್ಟವ್ ಆನ್ ಮಾಡಿ, ಸೀದು ಹೋಗೋ ಚಾನ್ಸಸ್ ಇರುತ್ತೆ, ಕೈ ಬಿಡದೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕೊಬ್ಬರಿ ಹೊಂದ್ಕೋಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹೊಂದ್ಕೋತಾ ಇದೆ, ನೀರಿನ ಅಂಶ ಎಲ್ಲ ಬಿಡ್ತಾ ಇದೆ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಬಿಟ್ಟರೆ ತಪ್ಪಂತ ಬೀಳಬೇಕು. ಇವಾಗ ಮೈದಾ ಹಿಟ್ಟಿಗೆ ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊತ ಹಾಕ್ಕೊತ ಒಬ್ಬಟ್ಟಿಗೆ ತಟ್ಟಲಿಕ್ಕೆ ಮಾಡ್ಕೋತೀವಲ್ಲ, ಆ ಕನ್ಸಿಸ್ಟೆಂಟಿಗೆ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಇರಬೇಕು. ಒಂದೇ ಸಾರಿಗೆ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ಥರ ಕೈಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಚೆನ್ನಾಗಿ ಮೃದುವಾಗಿ ಕಲಿಸ್ಕೊಳ್ಳೋಣ. 1 ಅವರ್ ಆದರೂ ನೆನಿಬೇಕಾಗುತ್ತೆ. ಒಂದು ತಟ್ಟೆ ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡೋಣ.
ಈ ಕಡೆ ಕಣಕ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ.
ಇದು ಹಿಟ್ಟು ನೆಂದಿದೆ, ಹೀಗೆ ಬರಬೇಕು, ರಬ್ಬರ್ ಬಂದಂಗೆ ಆಗಬೇಕು. ಈಗ ಸ್ವಲ್ಪ ರೌಂಡಾಗಿ ಮಾಡಿಕೊಂಡು
ಹೋಳಿಗೆ ಪೇಪರ್ಗೆ ಎಣ್ಣೆ ಹಚ್ಕೊಳ್ಳೋಣ.
ಮಾಡಿದ್ವಲ್ಲ ಕೊಬ್ಬರಿ ಕಣಕನ ಅದರಲ್ಲಿ ಇಟ್ಕೊಂಡು ಕವರ್ ಮಾಡ್ಕೊಳ್ಳೋಣ. ಎಲ್ಲ ಸೈಡಿಂದನೂ ಕವರ್ ಮಾಡ್ಕೊಳ್ಳೋಣ. ಈ ಕವರ್ ಮಾಡಿಕೊಂಡು ಒಂದೊಂದಾಗಿ ತಟ್ಕೊಳ್ಳೋಣ. ಒಂದು ಬಟ್ರ್ ಪೇಪರ್ಗೆ ಅಥವಾ ಹೋಳಿಗೆ ಪೇಪರ್ನಲ್ಲಿ ಹಾಕಿ ತಟ್ಕೊಳ್ಳೋಣ.
ತಟ್ಕೊಂಡು ಮೇಲೆ ಒಂದು ಗ್ಲಾಸ್ ಟೈಪ್ ಕವರ್ ಇರುತ್ತಲ್ಲ, ಬಟ್ಟೆಗಳ ಜೊತೆ ಬಂದಿರುತ್ತಲ್ಲ, ಆ ಥರ ಕಟ್ ಮಾಡಿಕೊಂಡು ಇದ್ರ ಮೇಲೆ ಹೀಗೆ ನೈಸಾಗಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ, ಈಸಿನೂ ಆಗುತ್ತೆ ಮಾಡಲಿಕ್ಕೆ, ಶೇಪು ಚೆನ್ನಾಗಿ ಬರುತ್ತೆ ನೈಸಾಗಿ. ಹೀಗೆ ನೈಸಾಗಿ ಮೇಲೆ ಇಟ್ಕೊಂಡು ಕವರನ್ನು ತೆಗೆದುಬಿಡೋಣ. ನಂತರ ಈ ಕಡೆ ತವಾ ಕಾಯಕ್ಕೆ ಇಟ್ಕೊಂಡಿದ್ದೀವಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಮಾಡ್ಕೊಂಡಿರೋ ಹೋಳಿಗೆನ ಹಾಕಿ ಬೇಯಿಸ್ಕೊಳ್ಳೋಣ. ಹುಷಾರಾಗಿ ತಕ್ಕೋಬೇಕು. ಇವಾಗ ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕೋಣ. ನಂತರ ಇನ್ನೊಂದು ತಯಾರಿ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಸ್ವಲ್ಪ ಹಿಟ್ಟನ್ನು ಕೈಯಲ್ಲೇ ಅಗಲ ಮಾಡಿಕೊಂಡು ಅದರಲ್ಲಿ ಕಣಕ ಹಾಕ್ಕೊಂಡು ಹೀಗೆ ತುಂಬ್ಕೊಳ್ಳೋಣ. ಹೀಗೆ ಕೊಬ್ಬರಿ ಹೋಳಿಗೆ ಮಾಡೋದು ಈಸಿ, ಯಾಕಂದರೆ ಇದು ಆಯಿಲ್ ಆಯಿಲ್ ಇರುತ್ತಲ್ಲ, ಬೇಳೆ ಥರ ಹತ್ಕೊಳ್ಳಲ್ಲ, ಅಂಟ್ಕೊಳ್ಳಲ್ಲ, ಪಟಾಪಟ್ ಅಂತ ಆಗಿಬಿಡುತ್ತೆ. ತುಂಬ ಈಸಿನೂ ಇದೆ, ಬೇಗ ಬೇಗನೂ ಆಗಿಬಿಡುತ್ತೆ. ಈ ಥರ ಟ್ರಾನ್ಸ್ಪರೆಂಟ್ ಕವರ್ ಹಾಕಿ ತಟ್ಟೋದ್ರಿಂದ ಎಲ್ಲೂ ಕಿತ್ಕೊಂಡು ಬರೋದಿಲ್ಲ, ಈಸಿನೂ ಆಗುತ್ತೆ. ತೆಳ್ಳಗೆ ತುಂಬ ಸಾಫ್ಟಾಗಿಯೂ ಬರುತ್ತೆ. ಕೊಬ್ಬರಿನೂ ಸ್ವೀಟ್ ಇರುತ್ತಲ್ಲ, ಆಯ್ಲಿ ಆಯ್ಲಿ ಆಗಿರುತ್ತಲ್ಲ,
ಕೊಬ್ಬರಿನೂ ಸ್ವೀಟಾಗಿರುತ್ತಲ್ಲ, ಹಾಗಾಗಿ ಬೆಲ್ಲ ಭಾಳ ಬೇಕಾಗಿರೋದಿಲ್ಲ, ಇದಕ್ಕೆ ನೋಡಿಕೊಂಡು ಹಾಕ್ಕೋಬೇಕು. ಈ ಥರ ತಟ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಈ ಕಡೆ ಹೋಳಿಗೆ ಬೆಂದಿದೆ, ಮಡಚಿ ಎತ್ಕೊಳ್ಳೋಣ,
ತಟ್ಟೆಗೆ ತೆಕ್ಕೊಳ್ಳೋಣ.
ಈ ಕಡೆ ಇನ್ನೊಂದು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ,
ಅದನ್ನು ಪೇಪರ್ ತೆಗೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ತವಾಕ್ಕೆ ಮತ್ತೆ ಮಾಡಿರೋ ಹೋಳಿಗೆಯನ್ನು ನಿಧಾನವಾಗಿ ಬಿಡಿಸ್ಕೊಳ್ಳೋಣ. ಹೀಗೆ ನಿಧಾನವಾಗಿ ಬಿಡಿಸ್ಕೊಳ್ಳಿ.
ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋಣ.
ನೆಕ್ಸ್ಟ್ ಮತ್ತೆ ಇನ್ನೊಂದು ತಯಾರಾಯಿತು. ನಿಧಾನವಾಗಿ ತೆಗಿಬೇಕು ಪೇಪರನ್ನು. ಟ್ರಾನ್ಸ್ಫರ್ ಇರೋದ್ರಿಂದ ಯಾವ ಕಡೆ ಜಾಸ್ತಿ ಇದೆ, ಯಾವ ಕಡೆ ನಾವು ತಟ್ಟಬೇಕು ಅಂತ ಗೊತ್ತಾಗುತ್ತೆ ಅಂತ ನಾನು ಕವರ್ ತೊಗೊಂಡಿದ್ದೆ.
ಎರಡು ಹೋಳಿಗೆ ರೆಡಿ ಆಯ್ತು. ಈಗ
ನೆಕ್ಸ್ಟು ಇನ್ನೊಂದು ತಯಾರು ಮಾಡ್ಕೊಳ್ಳೋಣ. ನಿಧಾನವಾಗಿ ತಕ್ಕೋಬೇಕು.
ಇವಾಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿನೂ ಇರುತ್ತೆ. ಬೇಳೆ ಹೋಳಿಗೆ ತಿಂದು ತಿಂದು ಬೇಜಾರಾದಾಗ
ಹಬ್ಬದ ಟೈಮಲ್ಲಿ ತುಂಬ ಕಾಯಿಗಳನ್ನು ಒಡೆದಿರ್ತೀವಲ್ಲ, ಹಾಳಾಗಬಾರ್ದು ಅಂತ ಈ ಥರ ಮಾಡ್ಕೊಂಡು ತಿನ್ಬೋದು.
ಮಳೆಗಾಲದಲ್ಲಿ ಕೊಬ್ಬರಿ ಹಾಳಾಗಿಬಿಡುತ್ತಲ್ಲ ಬೇಗ, ಆವಾಗ
ಈ ಥರ ಯೂಸ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ತಯಾರಾಯಿತು ಹೋಳಿಗೆ.
ನೀವು ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.